ಸ್ನೇಹಿತರೆ ನಮಸ್ಕಾರ, ಇದು Kolar Digital News ಕಡೆಯಿಂದ. ಏನು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ. ಹೆಚ್ಚು ಕಡಿಮೆ 10,000 ಮರಗಳಿಗೆ ಮರಣ ಶಾಸನ ಬರೀತಾ ಇದ್ದಾರೆ ಈ ಹೈವೇ ಅಥಾರಿಟಿಯವರು. ರಸ್ತೆಯ ಅಗಲೀಕರಣ ಅನ್ನೋ ಹೆಸರಿನಲ್ಲಿ ಸಾವಿರಾರು ಮರಗಳಿಗೆ ಮರಣ ಶಾಸನ ಆಡುತ್ತಿರುವ ಅದು ಯಾವ ಆಡಳಿತನೋ ಗೊತ್ತಿಲ್ಲ, ಜಿಲ್ಲಾಡಳಿತನೋ ಇಲ್ಲಾಂದರೆ ಶಾಸಕರೋ ಇನ್ನೊಬ್ಬರೋ ಮತ್ತೊಬ್ಬರೋ ಅದು ನಮಗೆ ಗೊತ್ತಿಲ್ಲ. ಪರಿಸರ ಪ್ರೇಮಿಗಳು ಏನಾಗಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ದಯವಿಟ್ಟು ಒಂದೆರಡು ಮರನ ಕಟ್ ಮಾಡಿದರೆ ಪರಿಸರ ಅದು ಇದು ಅಂತೀರಾ, ಇಲ್ಲಿ 10,000 ಮರಗಳಿಗಿಂತೂ ಹೆಚ್ಚಾಗಿ ಕಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಿಮಗೆ ಉತ್ತರ ಇದೆಯೋ ಇಲ್ಲ ನಿಮ್ಮ ಬಳಿ ನನಗೆ ಗೊತ್ತಿಲ್ಲ. ದಯವಿಟ್ಟು ಸ್ನೇಹಿತರೆ ಹೇಳ್ತೀನಿ, ಒಂದು ಮರ ಕಡಿದ್ರೆ ಎಷ್ಟು ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ನಿಮಗೆ ಮುಂದಿನ ಇದರಲ್ಲಿ ವಿವರಿಸ್ತೀನಿ. ಒಬ್ಬ ಆರೋಗ್ಯಕರ ಮನುಷ್ಯನಿಗೆ ಒಂದು ದಿನಕ್ಕೆ 550 ಲೀಟ್ರು ಆಕ್ಸಿಜನ್ ಬೇಕು. ಅಂದರೆ 550 ಲೀಟ್ರ್ ಆಕ್ಸಿಜನ್ ನಾವು ಉಸಿರಾಡ್ತೀವಿ ಡೈಲಿ. ಸೊ ಈ ಥರ ಇರಬೇಕಾದ್ರೆ ಒಂದು ಮರದಿಂದ ಪರ್ ಡೇ 274 ಲೀಟ್ರು ಆಕ್ಸಿಜನ್ ಪ್ರೊಡ್ಯೂಸ್ ಆಗ್ತದೆ. ಸೊ ಆಗ ಎರಡು ಮರ ಬೇಕು, ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಎರಡು ಮರ ಬೇಕು. 274 ಲೀಟ್ರ್ ಒಂದು ಮರದಲ್ಲಿ ಪ್ರೊಡಕ್ಷನ್ ಆದರೆ ಒಬ್ಬ ಮನುಷ್ಯ ಬದುಕೋದಕ್ಕೆ ಎರಡು ಮರ ಬೇಕು ಒಂದು ದಿನಕ್ಕೆ. ಅಂದರೆ 10 ಲೀಟ್ರು ಆಕ್ಸಿಜನ್ ಇರೋದು ಕಾಸ್ಟ್ ಇವತ್ತು ಮಾರ್ಕೆಟಲ್ಲಿ 750 ರೂಪಾಯಿ. 10 ಲೀಟ್ರ್ ಆಕ್ಸಿಜನ್ ಸಿಲಿಂಡ್ರ್ ಬರುತ್ತಲ್ವ, ಅದು 750 ರೂಪಾಯಿ ಮಾರ್ಕೆಟಲ್ಲಿ ಇವತ್ತು. ಸೊ ಒಂದು ದಿವಸಕ್ಕೆ ಎಷ್ಟು ಆಕ್ಸಿಜನ್ ನಮಗೆ ಬೇಕು, ಸೊ ಎಷ್ಟು ದುಡ್ಡು ಖರ್ಚಾಗ್ತದೆ ಅಂತ ಹೇಳ್ಬಿಟ್ಟು ನೀವೇ ಕ್ಯಾಲ್ಕುಲೇಷನ್ ಮಾಡಿ ಫ್ರೆಂಡ್ಸ್. ನೀವು ಈ ಥರ ಮರಗಳು ಕಡ್ಕೊಳ್ತಾ ಹೋದರೆ ರಸ್ತೆ ಮಾಡಬೇಕು, ಇಂಡಸ್ಟ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದಿನ ಪೀಳಿಗೆಗೆ ನೀವು ಏನು ಕೊಡೋಕ್ಕೆ, ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆಮೇಲೆ ಈಗ ಒಂದು ರಸ್ತೆ ಮಾಡ್ತೀರಾ, ಆ ರಸ್ತೆ ಪಕ್ಕದಲ್ಲೇ ಮರ ಹೂಣಿರ್ತೀರ. ಇನ್ನು 50 ವರ್ಷಕ್ಕೆ ಎಲ್ಲಿ ರಸ್ತೆ ಬರುತ್ತೆ, ಏನು ಬರುತ್ತೆ ಅಂತೇಳಿ ಯಾಕೆ ನೀವು ಅದನ್ನು ಡೆವಲಪ್ಮೆಂಟ್ ಮಾಡಲ್ಲ? ಇಲ್ಲಿ 50-60 ವರ್ಷ ಮರಗಳ ಆಯುಸ್ಸಿರ್ತಕ್ಕಂಥ ಮರಗಳನ್ನ ಕಟ್ ಮಾಡಿ ಮರಣ ಶಾಸನ ಒಂದು ಬರಿತಾ ಇದ್ದೀರಾ. ಈ ಇಷ್ಟೇ ಮರಗಳನ್ನ ನೀವೆಲ್ಲಾದರೂ ನೆಟ್ಟು ಅದನ್ನು ಒಂದು ಯಾಕೆ ಬೆಟ್ಟ ಗುಡ್ಡದಲ್ಲಿ ನೆಡಲ್ಲ? ಯಾಕೆ ರಸ್ತೆ ಪಕ್ಕದಲ್ಲಿ ನೆಡ್ತೀರಾ? ರಸ್ತೆ ಪಕ್ಕದಲ್ಲಿ ನೆಡದೆ ಬೆಟ್ಟ ಗುಟ್ಟ ಅಥವಾ ಗೋಮಾಳ ಅಥವಾ ಕೆರೆ ಭಾಗದಲ್ಲಿ ಈ ಥರ ಭಾಗಗಳಲ್ಲಿ ಕಟ್ ಮಾಡದೇ ಇರತಕ್ಕಂಥ ಜಾಗಗಳಲ್ಲಿ ಬೆಳೆಸಿ ಯಾಕೆ ಬೆಳೆಸಲ್ಲ ನೀವು? ನಮ್ಮ ಸರ್ಕಾರಗಳು ಇದೇ ರೀತಿ ಮಾಡ್ತಾ ಹೋದರೆ ಇವತ್ತೇನು ನಮಗೆ ಕಾಯಿಲೆ ಇನ್ನೊಂದು ಮತ್ತೊಂದು ಬಂದಾಗ ಹಾಸ್ಪಿಟ್ಲಿಗೆ ಹೋಗಿ ನಾವು ಆಕ್ಸಿಜನ್ ಯೂಸ್ ಮಾಡ್ತಾಯಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಪ್ರತಿ ಮನೆಗೂ ಆಕ್ಸಿಜನ್ ಸಿಲಿಂಡರ್ ಇಟ್ಕೊಳ್ಳೋ ಕಾಲ ದೂರ ಇಲ್ಲ. ನೀವು ಎಷ್ಟೇ ಡೆವಲಪ್ಮೆಂಟು ಹೆಸರಲ್ಲಿ ಇದು ಮಾಡ್ತಾಯಿದ್ರು ಈ ಮರಗಳು ಕಡಿತಾ ಇದ್ದರೆ ವಿನಾಶಕಾಲ ವಿಪರೀತ ಬುದ್ಧಿ ಅಂತ.
ಈಗಲೇ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಈ ಭಾಗದಲ್ಲೆಲ್ಲ ಬರಪೀಡಿತ ಜಿಲ್ಲೆಗಳು ನಮ್ಮವು. ಇವಾಗಲೇ ಈ ಥರ ಮರಗಳನ್ನೆಲ್ಲ ಕಟ್ ಮಾಡಿದರೆ ಇನ್ನು ಮಳೆ ಎಲ್ಲಿ ಆಗ್ತದೆ ನಿಮಗೆ ಟೈಮ್ಗೆ? ಯಾವುದೋ ರೊಚ್ಚು ನೀರು ಕೊಟ್ಟಿದ್ದೀರ ಕುಡಿಯೋದಕ್ಕೆ? ಅದು ಈಗ ಬರೋ ಬೋರ್ವೆಲ್ಲಲ್ಲೆಲ್ಲ ಬರೀ ರೊಚ್ಚು ನೀರು ಅದು ಇದು ಬರ್ತಾ ಇದೆ. ನಿಮಗೇನು ಒಂದು ಸ್ವಲ್ಪನೂ ಇದಿಲ್ವಾ? ಈ ಪರಿಸರ ಪ್ರೇಮಿಗಳು ಏನಾಗಿದ್ದೀರಾ? ದಯವಿಟ್ಟು ಇದ್ರ ಬಗ್ಗೆ ಹೋಗಿ ಪರಿಶೀಲನೆ ಮಾಡಿ, ಏನಕ್ಕೆ ಮಾಡ್ತಾ ಇದ್ದಾರೆ ಏನು ಅಂತೇಳಿ ಸ್ವಲ್ಪ ಅದ್ರ ಬಗ್ಗೆ.